ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹಾಗಲಕಾಯಿನ ಬಾಯ್ಲ್ ಮಾಡಿ ಉಪ್ಪು ಹಾಕಿ ತಿನ್ನೋಣ ಅಂತ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಹಲವು ರೀತಿಯಲ್ಲಿ ನಾವು ಮಾಡ್ಕೊಂಡು ತಿನ್ಬೋದು. ಕೆಲವರು ಉಪ್ಪು, ಖಾರ, ಹುಳಿ ಹಾಕಿನೂ ಮಾಡಿ ತಿಂತಾರೆ, ಕೆಲವರು ಫ್ರೈ ಮಾಡಿ ತಿಂತಾರೆ, ಇನ್ನು ಕೆಲವರು ಹಸಿದು ಸಹ ತಿಂತಾರೆ. ಅದು ಸಹ ಒಳ್ಳೆಯದೇ ಮೈಗೆ. ಬಟ್ ನಾನು ಈ ರೀತಿ ದಪ್ಪ ದಪ್ಪಗೆ ಕಟ್ ಮಾಡಿಬಿಟ್ಟು ಬಾಯ್ಲ್ ಮಾಡಿ ಉಪ್ಪು ಹಾಕ್ಕೊಂಡು ತಿಂತೀನಿ. ಅದು ಇನ್ನೂ ಒಂಥರ ಮಜವಾಗಿರುತ್ತೆ. ನನಗೂ ಇದು ಗೊತ್ತಿರಲಿಲ್ಲ, ಬೇರೆಯವರಿಂದ ಇದನ್ನು ನಾನು ಕಲ್ತ್ಕೊಂಡಿದ್ದು. ಒಂದು ಸಲ ತಿಂದೆ, ಅದರ ರುಚಿ ತುಂಬ ಚೆನ್ನಾಗಿ ಇದೆ. ಸೊ ಇದನ್ನೀಗ ತೊಳೆದುಬಿಟ್ಟು ಹಚ್ಚಿಟ್ಕೊಂಡಿದ್ದೀನಿ, ನೀರಾಕಿ ಬೇಯೋದಕ್ಕೆ ಇಡ್ತೀನಿ. ನೋಡಿ, ಇತ್ತೀಚಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನ ಅನಾಥಾಶ್ರಮಕ್ಕೆ ಸೇರಿಕೊಳ್ಳೋದು ಕಾಮನ್ ಆಗಿಬಿಟ್ಟಿದೆ. ಯಾಕೆ ಈ ರೀತಿ ಆಗ್ತಾಯಿದೆ ಅಂತ ನಾವು ಕೂತ್ಕೊಂಡು ಡೀಪಾಗಿ ಥಿಂಕ್ ಮಾಡಿದಾಗ ಹತ್ತು ಹಲವಾರು ವಿಷಯಗಳು ನಮಗೆ ಫ್ಲ್ಯಾಶ್ ಆಗುತ್ತೆ. ಒಂದು ಏನಪ್ಪ ಅಂದರೆ, ಯಾರೂ ಗತಿ ಇಲ್ಲದೆ ಇರೋರು, ಮತ್ತು ಅನಾಥರಾದಂಥವರು, ಮತ್ತು ಯಾರೂ ಸಪೋರ್ಟ್ಗಿಲ್ಲದೆ ಇರೋವಂಥವ್ರು ಹೋಗಿ ಸೇರಿಕೊಳ್ಳೋದು ಆಶ್ರಮದಲ್ಲಿ, ಅದು ಒಂಥರ. ಆದರೆ ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ದುಡಿಮೆ ಇಲ್ಲ ಇವರಿಂದ, ಇವರಿಂದ ಇನ್ನು ನಮಗೆ ಉಪಯೋಗ ಇಲ್ಲ, ಇವರಿಂದ ಹತ್ತು ಪೈಸೆ ನಮಗೆ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡಿ ಅಂತಹವ್ರನ್ನ ಹೊರಗಡೆ ದಬ್ಬೋರು ಸಹ ಇದ್ದಾರೆ. ಕೆಲವು ಕುಟುಂಬಗಳಲ್ಲಿ ಈ ರೀತಿಯೂ ಆಗ್ತಾಯಿದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ತುಂಬ ವಯಸ್ಸಾಗಿಬಿಟ್ಟಿರುತ್ತೆ, ಕೆಲವರು ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಅವ್ರ ಹತ್ರ ಹಣವೂ ಇರಲ್ಲ, ಆಸ್ತಿನೂ ಇರಲ್ಲ. ಅಂಥ ಸಂದರ್ಭದಲ್ಲಿ ಇನ್ನು ಕೆಲವ್ರು ಏನು ಮಾಡ್ತಾರೆ, ಕೆಲವು ವಯಸ್ಸಾದ ತಂದೆ ತಾಯಂದಿರನ್ನ ಯಾವುದೋ ಒಂದು ಸುಳ್ಳು ಹೇಳಿ ನಂಬಿಸಿ ಅಂತಹವ್ರನ್ನ ರೈಲ್ವೆ ಸ್ಟೇಷನ್ಗಳಲ್ಲೋ ಅಥವಾ ಬಸ್ ಸ್ಟಾಪ್ಗಳಲ್ಲೋ ಮತ್ತು ಇನ್ನು ಯಾವುದೋ ಒಂದು ನಿರ್ಜನವಾದ ಪ್ರದೇಶಗಳಲ್ಲಿ ಬಿಟ್ಬಿಡ್ಬ ಬಂದುಬಿಡ್ತಾರೆ. ಅಂಥವ್ರನ್ನೆಲ್ಲ ಪಾಪ ಕೆಲವು ಆಶ್ರಮದವರು ಹುಡುಕಿ ಕರ್ಕೊಂಬಂದು ತಮ್ಮ ಆಶ್ರಮದಲ್ಲಿ ಇಟ್ಕೊಳ್ತಾರೆ. ಸೊ ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಮಕ್ಕಳನ್ನು ಅತಿಯಾಗಿ ಪ್ರೀತಿಸೋದ್ರಿಂದ, ಓ ಇವರು ನಮ್ಮ ಕೊನೆಗಾಲದಲ್ಲಿ ನಮ್ಮ ಕೈ ಬಿಡೋದಿಲ್ಲ, ನನಗಿರೋದು ಒಬ್ಬನೇ ಮಗ, ನನಗಿರೋದು ಒಬ್ಬಳೇ ಮಗಳು, ಈ ರೀತಿ ಥಿಂಕ್ ಮಾಡಿಕೊಂಡು ಏನು ಮಾಡ್ತಾರೆ, ತಮ್ಮಲ್ಲಿರೋ ಆಸ್ತಿನೆಲ್ಲನೂ ಸಾಕಪ್ಪ, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಅನುಭವಿಸಿದ್ದು ಸಾಕು, ಇನ್ನು ಎಲ್ಲ ಜವಾಬ್ದಾರಿನೂ ಎಲ್ಲ ಆಸ್ತಿನೂ ಅವ್ರ ಹೆಸರು ಕೊಟ್ಬಿಟ್ಟು ಇನ್ಮೇಲೆ ನಾವು ಆರಾಮಾಗಿರೋಣ ಅಂತ ಯೋಚನೆ ಮಾಡ್ಕೊಂಡು ಏನು ಮಾಡ್ತಾರೆ, ಮಕ್ಕಳ ಹೆಸರುಗಳಿಗೆ ಮಾಡಿಬಿಟ್ಟು ಅದರ ಒಂದು ಎಫೆಕ್ಟನ್ನು ಅನುಭವಿಸೋರು ಸಹ ಬಂದು ಆಶ್ರಮನ ಸೇರಿಕೊಳ್ತಾರೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಮತ್ತೆ ಏನಾಗುತ್ತೆ ಅಂದರೆ, ಒಬ್ಬರೇ ಒಬ್ಬನೇ ಮಗ ಇರ್ತಾನೆ ಅಂತ ಇಟ್ಕೊಳ್ಳಿ, ಅಥವಾ ಒಬ್ಬರೇ ಮಗಳಿರ್ತಾಳೆ. ಅಂಥ ಸಂದರ್ಭದಲ್ಲಿ ವಿದೇಶಕ್ಕೆ ಅಂತ ಹೋದ ಮಕ್ಕಳು ಅಲ್ಲಿ ತಮ್ಮ ಸ್ಟಡೀಸು ಮುಗಿಸ್ಕೊಂಡು ಅಲ್ಲೇ ಕೆಲಸನ ಸಂಪಾದಿಸ್ಕೊಂಡು ಅಲ್ಲೇ ನೆಲೆಯೂರುವಂಥ ಮಕ್ಕಳಿರ್ತಾರೆ. ಅಂಥ ಮ ಅಂಥ ಸಂದರ್ಭದಲ್ಲಿ ಇಲ್ಲಿ ಭಾರತದಲ್ಲಿ ಇರುವಂತಹ ತಂದೆ ತಾಯಿಗಳು ಏನು ಮಾಡ್ತಾರೆ, ಅಯ್ಯೋ ನಮಗೂ ವಯಸ್ಸಾಯಿತು, ಇನ್ನು ಇಲ್ಲಿದ್ದು ನಾವೇನು ಮಾಡಬೇಕು, ಆಸ್ತಿನೆಲ್ಲ ಮಗನ ಹೆಸ್ರಿಗೋ ಅಥವಾ ಮಗಳ ಹೆಸ್ರಿಗೋ ಮಾಡಿಬಿಟ್ರೆ ಅವರು ನಮ್ಮನ್ನು ಕೊನೆ ದಿನಗಳಲ್ಲಿ ನೋಡ್ಕೊಳ್ತಾರೆ ಬಿಡಿ ಅನ್ನೋ ವಿದೇಶ ಮೋಹಕ್ಕೆ ಬಿದ್ದು ಇರೋ ಆಸ್ತಿನೆಲ್ಲನೂ ಮಾರಿಬಿಟ್ಟು ಅಥವಾ ಮಗನ ಹೆಸ್ರಿಗೋ ಬರೆದು ಕೊಟ್ಬಿಟ್ಟು ಏನು ಮಾಡ್ತಾರೆ, ಅವರೂ ಹೋಗಿ ಮಗ ಸೊಸೆ ಅಥವಾ ಮಗಳು ಅಳಿಯನ ಸ ಜೊತೆ ಇರೋದು ಸರ್ವೇ ಸಾಮಾನ್ಯ ಆಗಿರುತ್ತೆ. ನೋಡಿ, ನಂಬಿಕೆ ಅನ್ನೋದು ಎಲ್ಲಿ ಕರ್ಕೊಂಡೋಗಿ ಬಿಡುತ್ತೆ ಅನ್ನೋದು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮಗ ಸೊಸೆ ಜೊತೆ ಹೊಂದಾಣಿಕೆ ಆಗೋದಿಲ್ಲ, ಅವರು ತಮ್ಮ ಅಳಲನ್ನು ತೋಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿಂದ ರಿಟರ್ನ್ ಇಂಡಿಯಾಗೆ ಬಂದು ಆಶ್ರಮ ಸೇರಿಕೊಂಡಿರೋಂತಹ ಉದಾಹರಣೆಗಳು ಸಹ ತುಂಬಾ ಇದೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ನಾವು ಗಟ್ಟಿಮುಟ್ಟಿಯಾಗಿರುವಾಗ, ನಾವು ಸಂಪಾದಿಸುವಾಗ ನಮಗೆ ಅಂತ ನಮಗೆ ಅಂತ ಒಂದು ಎಮರ್ಜೆನ್ಸಿಗೆ ಅಥವಾ ಒಂದು ಆಪದ್ಧನ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಸೀಕ್ರೆಟಾಗಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅವರು ಹೆಂಗಸರೇ ಆಗಿರ್ಬೋದು ಅಥವಾ ಗಂಡಸರೇ ಆಗಿರ್ಬೋದು. ಬರೀ ಹೆಂಗಸರೇ ಕೆಟ್ಟವರು ಅಥವಾ ಗಂಡಸರೇ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಸ್ತ್ರೀ ಪುರುಷರು ಇಬ್ಬರಲ್ಲೂ ಎಲ್ಲ ರೀತಿ ಜನಗಳು ಇದ್ದಾರೆ. ಆದ್ದರಿಂದ ನಮ್ಮ ಒಂದು ಆಪದ್ಧನನ ನಾವು ಇಟ್ಕೊಳ್ಳೋದು ಒಳ್ಳೆಯದು. ಮತ್ತು ನಮ್ಮ ಚಿಕ್ಕ ಚಿಕ್ಕ ಕಾಯಿಲೆಗಳಿಗೆಲ್ಲನೂ ಮಕ್ಕಳ ಮೇಲೆ ಡಿಪೆಂಡ್ ಆಗಬಾರ್ದು. ನಾವು ಪ್ರತಿಯೊಂದಕ್ಕೂ ನಾವು ಡಿಪೆಂಡ್ ಆದಾಗ ಅವ್ರಿಗೇನು ಅನಿಸುತ್ತೆ ಅಂತಂದರೆ, ಅಯ್ಯೋ ಇವ್ರನ್ನ ನಾವು ನೋಡ್ಕೊಳ್ಳೋಕ್ಕೆ ಹುಟ್ಟಿದ್ದೀವೋ ಅಥವಾ ಅವ್ರು ನಮ್ಮನ್ನು ನೋಡ್ಕೊಳ್ಳೋಕೆ ಹುಟ್ಟಿದಾರೋ ಹುಟ್ಟಿಸಿದಾರೋ, ಈ ಥರ ಒಂದು ಭಾವನೆ ಅವ್ರಿಗೆ ಬಂದುಬಿಡುತ್ತೆ. ಹೋಗ್ತಾ ಹೋಗ್ತಾ ಏನು ಮಾಡ್ತಾರೆ, ಒಂದು ರೀತಿ ಅಸಡ್ಡೆ ಮನೋಭಾವನೆ ಬಂದ್ಬಿಡುತ್ತೆ ತಂದೆ ತಾಯಿಗಳ ಮೇಲೂ. ಸೊ ಅಂಥ ಚಿಕ್ಕ ಚಿಕ್ಕ ಕಾಯಿಲೆಗಳು ಇದ್ದಂಥ ಸಂದರ್ಭದಲ್ಲಿ ನಾವು ಸಹ ಮಕ್ಕಳಾದ್ರೂ ಜಾಸ್ತಿ ತೋರಿಸ್ಕೋಬಾರ್ದು. ನಮ್ಮ ವೀಕ್ನೆಸ್ ತೋರಿಸ್ತಾ ಹೋದಾಗೆ ಅವ್ರಿಗೇನಾಗುತ್ತೆ, ನಮ್ಮ ಮೇಲೆ ಒಂದು ರೀತಿಯ ಅಸಡ್ಡೆ, ಏನು ಹೇಳ್ತಾರೆ, ಇಗ್ನೋರ್ ಮಾಡ್ತಾ ಹೋಗ್ತಾರೆ, ನಮ್ಮನ್ನು ನೆಗ್ಲೆಕ್ಟ್, ಉದಾಸೀನ ಮಾಡ್ತಾ ಹೋಗ್ತಾರೆ. ಅದರಿಂದ ಆದಷ್ಟು ನಾವು ನಮ್ಮ ಮೇಲೆ ಡಿಪೆಂಡ್ ಆಗೋದನ್ನು ಕಲಿಬೇಕು.
ಇದಕ್ಕೆಲ್ಲ ಒಂದು ಉದಾಹರಣೆ ಕತೆ ಹೇಳ್ತೀನಿ ನೋಡಿ. ನಾನು ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ಕಣ್ಣಾರೆ ಕಂಡಂತಹ ಒಂದು ಇನ್ಸಿಡೆಂಟ್. ಆಗ ನಾನು ಮೋಸ್ಟ್ಲಿ ನಾನು ಟೆಂತಲ್ಲೋ ಅಥವಾ ಫಸ್ಟ್ ಪಿ ಯುಲೋ ಸ್ಟಡಿ ಮಾಡ್ತಾಯಿದ್ದೆ ಅನಿಸುತ್ತೆ. ಆಗೆಲ್ಲ ನಾವು ವಠಾರದ ಮನೆಗಳಲ್ಲಿ ಇದ್ದಿದ್ದು. ನಮ್ಮ ಮುಂದಿನ ವಠಾರದ ಮನೆಯಲ್ಲಿ ಒಂದು ಫ್ಯಾಮಿಲಿ ಇತ್ತು. ಅವರು ತಾಯಿ, ಮಗ, ಸೊಸೆ. ಆಗ ವಠಾರದ ಮನೆಗಳು ಅಂತ ಅಂತಂದರೆ ಆಗ ಇದ್ದಿದ್ದೆಲ್ಲನೂ ಒಂದು ಹಾಲು ಮತ್ತು ಒಂದು ಅಡುಗೆ ಮನೆ ಅಷ್ಟೇ ಇರ್ತಾಯಿತ್ತು. ಸೊ ಅದರಲ್ಲೇ ಇರಬೇಕಾಗ್ತಿತ್ತು ಪ್ರತಿ ಪ್ರತಿಯೊಬ್ಬರೂ. ಇವ್ರು ಏನು ಮಾಡಿಬಿಡ್ತಿದ್ರು ಪಾಪ, ಆ ತಾಯಿಗೆ ತುಂಬಾ ವಯಸ್ಸಾಗ್ಬಿಟ್ಟಿತ್ತು. ಮಗ ಚೆನ್ನಾಗಿದ್ದರು. ಮೋಸ್ಟ್ಲಿ ಹೊಸ ಮದುವೆ ಅನಿಸುತ್ತೆ ಅವಾಗ ಅವ್ರಿಗೆ, ನನಗೆ ಅಷ್ಟು ಚೆನ್ನಾಗಿ ಜ್ಞಾಪಕ ಇಲ್ಲ. ಅವ್ರನ್ನ ಏನು ಮಾಡಿಬಿಡ್ತಿದ್ರು ಅಂದರೆ, ರಾತ್ರಿ ಆದರೆ ಪಾಪ ಆ ತಾಯಿನ ಹೊರಗಡೆ ಮಲಗಿಸ್ತಾಯಿದ್ರು. ಬೆಳಿಗ್ಗೆ ಏಳು ಗಂಟೆ ಆದರೂ ಬಾಗಿಲು ತೆಗೆದಿರ್ತಿರ್ಲಿಲ್ಲ. ಬೇಸಿಗೆ ಕಾಲ ಆದರೆ ಪರವಾಗಿಲ್ಲ, ಹೆಂಗೋ ನಡೆದೋಗ್ತಾ ಇತ್ತು. ಮಳೆಗಾಲ ಮತ್ತು ಚಳಿಗಾಲ ಬಂದಾಗ ಆ ತಾಯಿ ಪರಿಸ್ಥಿತಿ ಹೇಳೋಕ್ಕಾಗ್ತಿರ್ಲಿಲ್ಲ. ಮತ್ತು ನಾವು ಯಾರಾದರೂ ಕರೆದ್ರೂ ಆ ತಾಯಿ ಬರ್ತಾ ಇರಲಿಲ್ಲ. ಅಲ್ಲೇ ಬಾಗ್ಲ ಹತ್ರನೇ ಮುದುರ್ಕೊಂಡು ಕೂತ್ಕೊಳ್ತಾಯಿದ್ರು. ಮತ್ತು ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಬೇರೆ ಯಾರೂ ಇರಲಿಲ್ಲ. ಹೀಗಾಗಿ ಆ ಆಯಮ್ಮನ ಪರಿಸ್ಥಿತಿ ತುಂಬಾ ಒಂದು ರೀತಿ ಅಸಹಾಯಕವಾಗಿ ಇರ್ತಿತ್ತು. ಏನೇ ಆಗಲಿ, ಹೆತ್ತ ತಾಯಿ ತಾಯಿ ಅಲ್ವೇ? ತಾಯಿನ ನೋಡಬೇಕಾಗಿರೋದು ಮಕ್ಕಳ ಕರ್ತವ್ಯ ಅಲ್ವಾ? ನೀ ಏನೂ ಮಾಡಬೇಡ, ರಾತ್ರಿ ಹೊತ್ತು ತಾಯಿನ ಹೊರಗಡೆ ಹಾಕಿ ತಾನು ಬೆಚ್ಚಗೆ ಮಲ್ಕೊಳ್ಳೋದು ಎಷ್ಟು ಮಾತ್ರ ಸರಿ ಅಲ್ವಾ? ಆದರೆ ಈಗ ಆ ಮಗ ಮತ್ತು ಸೊಸೆ ಪರಿಸ್ಥಿತಿ ಏನಾಗಿದೆಯೋ ಗೊತ್ತಿಲ್ಲ, ಆ ಥರ ಆಗಿತ್ತು. ಇದು ತುಂಬ ವರ್ಷಗಳ ಹಿಂದಿನ ಇದು ಸತ್ಯ ಘಟನೆ ಇದು. ಸೊ ಅದಕ್ಕೆ ಹೇಳೋದು, ಯಾರು ಆಸ್ತಿನ ಮಕ್ಕಳ ಹೆಸರಿಗೆ ಬರಿಬೇಡಿ, ಯಾರು ಮಕ್ಕಳನ್ನ ಅತಿಯಾಗಿ ನಂಬಬೇಡಿ, ಯಾರು ನಿಮ್ಮ ಅಸಹಾಯಕತೆನ ಹೆಚ್ಚಾಗಿ ಮಕ್ಕಳ ಮೇಲೆ ಹೇರಕ್ಕೆ ಹೇರಕ್ಕೆ ಹೋಗಬೇಡಿ. ನನಗಾಗ್ತಿದೆ, ನನಗೀಗಾಗ್ತಿದೆ, ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು, ಖಂಡಿತ ಜಾಸ್ತಿ ಅವ್ರ ಮೇಲೆ ಡಿಪೆಂಡ್ ಆಗೋದು ನಮ್ಮದು ತಪ್ಪೇ ಅಲ್ವಾ? ನಮ್ಮ ಕೈಲಾಗುವಂಥ ಚಿಕ್ಕ ಚಿಕ್ಕ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ಮತ್ತು ಫೈನಾನ್ಷಿಯಲಿ ನಾವು ಸ್ಟ್ರಾಂಗಾಗಿರಬೇಕು. ಮತ್ತು ನಾವೇ ಹೋಗೋದು ಹಾಸ್ಪಿಟ್ಲಿಗೆ, ಹೋಗೋದು ಹೋಗೋದು ನಾವೇ ಟ್ರೀಟ್ಮೆಂಟ್ ತೊಗೊಳ್ಳೋದು, ನಾವೇ ತರಕಾರಿ ಹಣ್ಣು ಮೆಡಿಸಿನ್ಸು ತೊಗೊಳ್ಳೋದು. ಅತಿಯಾಗಿ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲಪ್ಪ ಅಂತ ಸಂದರ್ಭದಲ್ಲಿ ಅವರನ್ನು ಮಕ್ಕಳನ್ನು ನಾವು ಕೇಳೋದ್ರಲ್ಲಿ ತಪ್ಪೇನೂ ಇರೋದಿಲ್ಲ. ಎಲ್ಲ ಮಕ್ಕಳು ಹಾಗೇ ಇದ್ದಾರೆ, ಎಲ್ಲ ಸೊಸೆದಿರು ಹಾಗೇ ಇದ್ದಾರೆ ಅಂತ ನಾನು ಹೇಳೋದಿಲ್ಲ. ನಾವು ಏನು ಹೇಳ್ತೀವಿ, ನಮ್ಮ ಒಂದು ಹಣೆ ಬರ ಅಂತಲೂ ಹೇಳ್ಬೋದು. ಸೊ ಅದರಿಂದ ಯಾರೂ ಹೆಚ್ಚಾಗಿ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ನಂಬಿಕೆಯೂ ಸಹ ಒಂದೊಂದು ಸಲ ಕುರುಡಾಗ್ಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಸಹ ಮಾಡಿ.
ನಿಮಗೇನು ಅನಿಸುತ್ತೆ ಈ ಘಟನೆಗಳನ್ನೆಲ್ಲ ಕೇಳಿದಾಗ? ಅತಿಯಾಗಿ ಯಾರು ಡಿಪೆಂಡ್ ಆಗೋಕ್ಕೆ ಹೋಗಬಾರ್ದು. ನೋಡಿ, ಜೋಳದ ರೊಟ್ಟಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಹಾಗಲಕಾಯಿ ಬೆಂದಿದೆ. ಅದ್ರ ಜೊತೆಗೆ ನಾನೀಗ ನಾಷ್ಟ ಮಾಡ್ತೀನಿ.